ರೀ.
ಪ್ರಶ್ನೆ ಕೇಳ್ಯಾರ.
ಹೌದು.
ಪ್ರಶ್ನೆ ಏನ್ ಕೇಳ್ಯಾರ ಅಂದ್ರ ಅವ್ರು ಹೇಳಿದ್ರು,
ಏನತ್ರಿ?
ಆ ಏನ್ ಕೆಲಸ ನಡ್ದದ ಇಲ್ಲಿ, ಇಲ್ಲಿ ಏನ್ ಕಾರ್ಯ ನಡ್ದದ ಅದ್ರ ಮೇಲೆ ಚರ್ಚೆ ಮಾಡ್ಬೇಕು ಎಲ್ಲಿ ಹೋದಲ್ಲಿ ಅಂತ.
ಹೌದು.
ಹೌದು, ನೀವು ಹಿರಿಯರು, ನಿಮ್ ಮಾತು ಕೇಳ್ತೇವ್, ಒಳ್ಳೆ ಸಂದೇಶ, ಒಳ್ಳೆ ಬುದ್ಧಿ ಮಾತು ಹೇಳಿರಿ, ಇದ್ರಾಗೇನ್ ತಪ್ಪಿಲ್ಲ.
ಕೇಳ್ತೇವ್.
ಈ ದಿನ ಮಾಡಿಲ್ಲ ಸರ್ ಅವ್ರ, ಇನ್ ಮುಂದೆ ಮಾಡೋ ಪ್ರಯತ್ನ ಮಾಡ್ತೇವ್, ಇನ್ ಮುಂದೆ ಮಾಡೋ ಪ್ರಯತ್ನ ಮಾಡ್ತೇವ್.
ಹೌದು. ಹಾ ಹಾ. ಹೌದು.
ಈ ದಿನ ನಾವು ಹಂಗೇನ್ ಮಾಡಿಲ್ಲ, ನಾವ್ ಬಂದದೆ ಹೊಡ್ಕೊತ ಹೋಗ್ಯಾವ.
ಹಾ, ಹೋಗ್ಯಾವ.
ನೀವು ಚಲೋನ ಹೇಳಿರಿ, ಸುಮಾರು ಹೇಳಿರಿ ಅಂತೇಳಿ ನಾ ಮಣ್ಣು ವಾದ ಮಾಡವಲ್ಲ.
ಅಲ್ಲ.
ಆ ಏನ್ ಕೇಳ್ಯಾರ ಅವರು?
ಏನ್ ಕೇಳ್ಯಾರ್ರಿ?
ಲಗ್ನ ಮಾಡ್ತಾರ, ಎಟ್ಟೆ ಅಲ್ಲಿ ಲಗ್ನ ಮಾಡ್ತಾರ, ಮಾಡಿದ್ರ ಅಂದ್ರ ಮಾಡಿದ್ರೆ ಲಗ್ನ ಐತೆ ನಂದು ಹೊತ್ತನೊಳಗ ಒಂದಿತ್ತು ಒಂದಿಲ್ಲ ಮಾಡಿದೆವು ಅಂತ ಹಿಂಗ್ ಹೇಳ್ತಾರ.
ಹಾ ಹಾ. ಹೌದು.
ಇದ್ದುದು ಅಂತೂ ಕಣ್ಣಿಗೆ ಕಾಣಿಸ್ತದ, ಇಲ್ಲಾರ್ದ ಏನದ ಅಂತ ಕೇಳ್ಯಾರ ಅವ್ರು.
ಹೌದು.
ಕೇಳ್ಯಾರ. ನಮ್ ಹಿರಿಯರ್ ಹೇಳೋದ್ ಪ್ರಕಾರವಾಗಿ, ನಮಗ್ ತಿಳಿದ ಪ್ರಕಾರವಾಗಿ, ನಿಮ್ಮಷ್ಟೇನ್ ಶಾಣೆ ಅಲ್ಲ.
ಹಾ ಹಾ. ಹೌದು.
ಆ, ನಾ ಹೇಳಿದ್ದು ಸತ್ಯಪ್ಪ ಮಾಸ್ತರ್ ಅವ್ರ ಉತ್ತರ ಜರ್ಕರ್ತ ತಪ್ಪಿತ್ತಿಲ್ಲೋ ಅದಕ್ಕೆ ಕಿಗ್ಗಿಸ್ಬ್ಯಾಡ್ರಿ.
ಹೌದು. ಹಾ ಹಾ.
ನನ್ನ ಕಿಗ್ಗಿಸಿದ್ರಿ ಅಂದ್ರ ನಿಮ್ಗೆ ದೊಡ್ಡ ಸ್ಥಾನ ಬರಲ್ಲ, ನಿಮ್ಗೆ ನಾ ಕಿಗ್ಗಿಸ್ತಂದ್ರ ನನಗ್ ದೊಡ್ಡ ಸ್ಥಾನ ಬರಲ್ಲ.
ಹೌದು. ಹೌದು.
ಏನೇನಿಲ್ಲ ಅತ್ರೊಳಗ ನೋಡ್ರಿ.
ಹಾ ಹಾ.
ಯಾರಿಗಾರ ನಾವ್ ಸುಮಾರು ಅಂದ ಅವ್ನ್ ಸುಮಾರು ಆತಿರ್ಲ, ಯಾವನಿಗಾರ ನಾವ್ ಚಲೋ ಅಂದ ಅವ್ನ್ ಚಲೋ ಆತಿರ್ಲ.
ಹೌದು.
ಅವ್ನ ಹೆಜ್ಜಿ ಮ್ಯಾಲ ಅವ್ನ ನಡಾವಳಿ ಮ್ಯಾಲ ಚಲೋದು ಸುಮಾರದು ಅದು ಕಿಮ್ಮತ್ ಹರಸ್ತದ.
ಹೌದು. ಹೌದು.
ನಾನು ತಿಳಿದಷ್ಟು ನಾ ಹೇಳ್ತೀನಿ, ನೀವು ದೊಡ್ಡವ್ರಿದ್ರಿ, ನಮ್ಕಿಂತಲೂ ನಮ್ ಗುರುಗಳೇ ಅದಿರಿ.
ಹೌದು. ಹೌದು.
ಆ ನನಗ್ ತಿಳಿದಷ್ಟು ಹೇಳ್ತೀನಿ. ಆ, ಅದು ದರ್ಕರ್ತ ಅದಕ್ಕೆ ಮ್ಯಾಚ್ ಆಲಿದಿಲ್ಲೋ ಗೌಡ, ಇದು ಮ್ಯಾಚ್ ಆಗಿಲ್ಲ, ಅದ್ರದ್ದು ಹಿಂಗದತ್ತ ನೀವು ನನಗೆ ಹೇಳಿದ್ರಿ ಅಂದ್ರ ನನ್ನ ಒಬ್ಬನ ಸಲುವಾಗಿ ಇಲ್ಲೊಂದು ಐವತ್ತಾರು ಜನ ಕೂಡ್ಯದ ಅವ್ರಿಗೆ ಗೊತ್ತಾಗ್ತದ.
ಗೊತ್ತಾಗ್ತದ.
ಅಂದ್ರ ನಮಗ್ ಸತ್ಯಪ್ಪ ಮಾಸ್ತರ್ ಅವರ ನಾ ಶುರು ಹಾಡ ಹಾಡವತ್ನಾಗ ನಾ ಶುರು ಹಾಡು ಹಾಡವತ್ನಾಗ ಮಾತಾಡವತ್ನಾಗ ನಮ್ಮೂರೊಳಗೆ ನನಗ್ ಪ್ರಶ್ನೆ ಮಾಡಿರಿ.
ಹಾ ಹಾ. ಹೌದು.
ನಮ್ಮ ನಮ್ಮೂರೊಳಗೆ ಈ ಲಗ್ನದ ಪ್ರಶ್ನೆ ಮಾಡಿದ್ರು.
ಏನಂತ? ಹೌದು. ಹಾ ಹಾ.
ಪ್ರಶ್ನೆ ಮಾಡದ ಹೊತ್ತನೊಳಗ ಅಲ್ಲಿ ನಾ ಉತ್ತರ ಹೇಳಿನಿ.
ಹೌದು. ಹೇಳಿದೆವು.
ಏನಂದ್ರ ಆ ಉತ್ತರ ಹೇಳದ್ ಹೊತ್ತು ನಾವು ಒಪ್ಕೊಂಡ್ರ ಅವ್ರು.
ಹೌದು.
ಏನ್ ಉತ್ತರ ಅಂತ ಕೇಳಿದ್ರ, ಹಿಂದಕ್ಕೆ ಈಗಿನ ಈಗ ಈ ದಿನಮಾನದೊಳಗೆ ಇಲ್ಲದು, ಆಗಿನ ದಿನಮಾನದೊಳಗೆ ಇತ್ತತ್ತ.
ಏನ್ರಿಪ್ಪ? ಹೌದು. ಹಾ ಹಾ.
ಬ ಹೆಣ್ಮಗಳಿಗೆ ಮದುಮಗಳಿಗೆ ಮದುಮಗಳಿಗೆ ಜಂಪರ್ ಹೊಲಸಿದ್ರಿಲ್ರಿ, ಅಂದ್ರ ಹಳೆ ಕುಬ್ಸ ಕುಬ್ಸ ಹೊಲಸಿದ್ರಿಲ್ಲ.
ಹೌದು. ಹಾ ಹಾ. ಹೌದು.
ಇಲ್ಲಿ ಬಗಲೊಳಗ ಕೊಂಕಳ ಅಂತ ಹೇಳಿ ಕಿಸಿಂದ್ರ ಅರಿಶಿಣ ಅರಿ ಬರ್ತಿತ್ತತ್ರಿ.
ಹೌದು.
ಅಲ್ಲಿ ಅವ್ರು ಹೊಲಿಗೆ ಹಾಕ್ತಿತ್ತಲತ್ತ, ಹೊಲಿಗೆ ಹಾಕ್ತಿತ್ತಲತ್ತ.
ಹಾ ಹಾ.
ಅದು ಹೊಲಿಗೆ ಹಾಕ್ಲಾರ್ದೆ ಹಂಗೆ ಅಕ್ಕಿ ಕಾಳು ಹಾಕ್ತಿರತ್ತ. ಆ ಮಾತಿನ ಕಾಲಿಗಾಗಿ ಒಂದು ಇದ್ದು ಒಂದು ಇದ್ದಿತ್ತಲ ಲಗ್ನ ಮಾಡ್ಯವು. ಅದು ಅಂತೂ ಇಲ್ಲಾರ್ದ ಕಣ್ಣಿಗೆ ಕಾಣಿಸಲ್ಲ ಇಲ್ರಿ, ಹೊಲಿಗೆ ಹಾಕ್ಲಾರ್ದ ಯಾರಿಗ್ ಕಣ್ಣಿಗೆ ಕಾಣಿಸ್ತದ?
ಕಾಣಿಸೋದಿಲ್ಲ.
ಹಿಂಗ್ ಉತ್ತರ ಸತ್ಯಪ್ಪ ಸರ್ ಅವ್ರ ಎರಡ್ ಸಾವಿರದ ಆ ಎರಡ್ ಸಾವಿರದ ಹದಿನೆಂಟರೊಳಗ ಉತ್ತರ ಹೇಳಿನ, ಹದಿನೆಂಟು ಹದಿನೇಳರೊಳಗ ಹದಿನೇಳರೊಳಗ ಉತ್ತರ ಹೇಳಿನಿ.
ಹೌದು.
ಕೇಳ್ದವ್ರು ಇದಕ್ಕೆ ಉತ್ತರ ಒಪ್ಕೊಂಡಾರ.
ಒಪ್ಕೊಂಡ.
ಇದಕ್ಕ ಇನ್ನು ನೀವೇನ್ ಹೇಳ್ತೀರಿ, ಅದ್ರದ್ದು ತೀರ್ಪು ನಿಮ್ ಕೈಯಾಗ.
ಹೌದು ಹೌದು.
ಆ ಸರಿ ಅಂದ್ರಿ ಅದಕ್ಕ ಆ, ಇಲ್ಲ ಏನೇ ಅಲ್ಲಿ ಚಲೋ ನಮ್ಗ ಜರ ಹೌಸ್ ಅನಸ್ತದ.
ಹೌದು.
ಮ ಇಲ್ಲ ಇದು ಅಲ್ಲ ಮತ್ತೊಂದ್ ಅಂದ್ರೆ ಅಂದ್ರೂ ಮತ್ತಿಟ್ಟ ಆನಂದ ಆಗ್ತದ.